ನಮಸ್ಕಾರ ಸ್ನೇಹಿತರೆ, dishira vlogs ಚಾನೆಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವ್ಯ ಕಲಿಕೆಯಲ್ಲಿ ನಾನು ಇತ್ತೀಚೆಗೆ ಗಮನ ಹರಿಸ್ತಾ ಇರುವಂತ ಇನ್ನೊಂದು ಬಹುಮುಖ್ಯವಾದ ಅಂಶದ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಮೇನ್ ಆಗಿ ಮಹಿಳೆಯರ ಆರೋಗ್ಯದ ಕುರಿತು. ಈ ವಿಡಿಯೋನ ಬೇರೆ ಯಾರಾದ್ರೂ ಗಂಡಸರು ನೋಡ್ತಾ ಇದ್ರೆ ಖಂಡಿತವಾಗಿಯೂ ಕೂಡ ನಿಮ್ಮ ಅಕ್ಕ ತಂಗಿಯರಿಗೋ ಅಮ್ಮನಿಗೋ ಇನ್ಯಾರಿಗೋ ನೀವು ಬೇಕಿದ್ರೆ ಮಹಿಳೆಯರಿಗೆ ವಿಡಿಯೋನ ಶೇರ್ ಮಾಡಬಹುದು. ಮೇನ್ ಆಗಿ ನಾವ್ ಹೇಗೆ ಅಂತಂದ್ರೆ ನಮ್ ಸುತ್ತಲಿರೋರ ಎಲ್ಲರ ಬಗ್ಗೆ ಕೂಡ ಗಮನ ಹರಿಸೋದು ನಮ್ಗೆ ಗೊತ್ತಿರತ್ತೆ. ಯಾರಿಗೋ ಒಂದು ಹುಷಾರಿಲ್ಲ, ಜ್ವರ ಅಂತಿದ್ದಕ್ಕೆ ಗಂಜಿ ಮಾಡ್ಕೊಡ್ಲಾ, ಅಕ್ಕಿ ಗಂಜಿನ, ಹರಳ ಗಂಜಿನ, ದಾಳಿಂಬೆ ಜ್ಯೂಸ ಏನ್ ಬೇಕು, ಇಲ್ಲ ಸೂಪ್ ಮಾಡ್ಕೊಡ್ಬೇಕಾ, ವೆಜಿಟೇಬಲ್ ಸೂಪ್ ಬೇಕಾ, ಏನ್ ಬೇಕು, ಪ್ರತಿ ಒಂದು ಕೂಡ ನಮಗೆ ಎದುರುಗಡೆ ಇರೋರ ಆರೈಕೆ ಮಾಡೋದು ಗೊತ್ತಿರತ್ತೆ. ಆ ಸೂಕ್ಷ್ಮಗಳ ಅರ್ಥ ಆಗತ್ತೆ. ಇನ್ನು ಅವ್ರು ಬಾಯ್ ಬಿಟ್ಟು ಹೇಳೋದು ಬೇಡ, ಅವರ ಮುಖಚರ್ಯೆ ಬದಲಾದಾಗ್ಲೇನೆ ನಮ್ಗೆ ಯಾಕೋ ಹುಷಾರಿಲ್ಲ ಸ್ವಲ್ಪ ಅನ್ನೋದು ಅರ್ಥ ಆಗ್ಬಿಡತ್ತೆ. ಏನ್ ಮಾಡ್ಬೇಕು ಖಂಡಿತವಾಗ್ಲೂ ಮಾಡ್ತೀವಿ. ಮಕ್ಕಳಿಗೆ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಆಯ್ತು, ಒಂದ್ ಗ್ಲಾಸ್ ಹಾಲು ಕೊಡ್ಬೇಕು ಇಂದಿನ ಪ್ರತಿದಿನ. ಸೊ ಪ್ರತಿಯೊಂದಕ್ಕೂ ಕೂಡ ನಮ್ಗೆ ಇದಕ್ಕೆ ಏನ್ ಮಾಡ್ಬೋದು, ಇದಕ್ ನಾವು ನಮ್ ಕೈಲಾದ ಏನ್ ಮಾಡ್ಬೋದು, ಮನೇಲೆ ಇದಕ್ ನಾವ್ ಏನ್ ಫುಡ್ ಕೊಡ್ಬೋದು, ಪ್ರತಿ ಒಂದನ್ನು ಗಮನ ಹರಿಸ್ತೀವಿ. ಆದ್ರೆ ನಮ್ಮ ವಿಷಯ ಬಂದಾಗ ನಾವು ಎಲ್ಲೋ ಒಂದ್ ಕಡೆ ನಮಗೂ ಇನ್ಯಾರೋ ಹೇಳಿ ಅಂತಾನೋ ಅಥವಾ ಇನ್ಯಾವುದೋ ಕಾರಣಗಳಿಗೋ ಎಲ್ಲೋ ಒಂದ್ ಕಡೆ ಸ್ವಲ್ಪ ಹಿಂದೇಟ್ ಹಾಕ್ತೀವಿ ಅಂತ ನನಗನ್ಸುತ್ತೆ. ಸಾಮಾನ್ಯವಾಗಿ ನೀವು ನೋಡ್ಬೋದು, ನಮಗ್ ಗೊತ್ತಿರುತ್ತೆ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಇದ್ರೆ ಹಾಲು ಕುಡಿಬೇಕು ಅಂತ. ಆದ್ರೆ ನಾವೇನ್ ಮಾಡ್ತೀವಿ ಅಲ್ಲಿ, ಇದು ನಾನು ಎಕ್ಸಾಂಪಲ್ ಆಗಿ ಕೊಡ್ತಿರೋದು ಮಾತ್ರ. ಅವಾಗ ನಾವೇನ್ ಮಾಡ್ತೀವಿ, ಮಕ್ಳಿಗಾದ್ರೆ ಕೊಡ್ತೀವಿ, ನಮಗೆ ಅಲ್ಲೇ ಒಂದು ಗ್ಲಾಸ್ ಹಾಲನ್ನ ಎಸ್ಕೊಂಡು ಕುಡಿಯೋದಕ್ಕೆ ಯೋಚನೆ ಮಾಡ್ತೀವಿ. ಅಥವಾ ಒಂದು ಜ್ಯೂಸ್ ಎಲ್ಲರಿಗೂ ಒಳ್ಳೇದು ಅನ್ನೋದು ನಮ್ಗೆ ಗೊತ್ತಿದ್ರು ಕೂಡ ಜ್ಯೂಸ್ ಮಾಡಿದಾಗ ನಾವು ಮಕ್ಳು ಕುಡೀಲಿ ಇನ್ನೂ ಸ್ವಲ್ಪ, ನಂಗೆ ಚೂರೇ ಸಾಕು, ಇಷ್ಟೇ ಸಾಕು ನನಗೆ ಅಂತ ಅಂತೀವಿ. ಈ ತಪ್ಪನ್ನ ನಾವು ಮಾಡ್ಬಾರ್ದು. ನಮ್ಮ ಆರೋಗ್ಯನೂ ಕೂಡ ಅಷ್ಟೇ ಮುಖ್ಯ. ಅಥವಾ ಎದುರುಗಡೆ ಇರೋರು ಪ್ರತಿ ಸರಿನೂ ನಮ್ಗೆ ನೀನು ತಗೋ ಅಥವಾ ನೀನು ಮಾಡ್ಲಿ, ಈಗ ನೀವು ಯಾವಾಗ್ಲೂ ಕುಡಿತೀರಾ ಅವ್ರ ಜೊತೆಗೆ ಕೂತು ಅಂತಂದ್ರೆ ಅವಾಗ ಹೇಳ್ತಾರೆ, ನಮ್ಮ ಮನೇಲಿ ಆಬ್ವಿಯಸ್ಲಿ ಹೇಳ್ತಾರೆ, ಯಾಕಂದ್ರೆ ನಾನು ಜ್ಯೂಸ್ ಮಾಡಿದ್ರೆ ಎಲ್ರಿಗೂ ಮಾಡಿರ್ತೀನಿ, ನನ್ಗೂ ಸೇರ್ಸ್ ಮಾಡಿರ್ತೀನಿ, ಅಮ್ಮ ನಿಂಗೆ ಅನ್ನೋದು ಬಂದೇ ಬರುತ್ತೆ. ಆದ್ರೆ ನೀವು ಸಾಮಾನ್ಯವಾಗಿ ಮಕ್ಕಳ ಜೊತೆ ಕೂತು ನೀವು ಜ್ಯೂಸ್ ಕುಡಿಯಲ್ಲ ಅಂತಂದಾಗ ಅವ್ರ ಅಮ್ಮ ನಿಂಗೆ ಅಂತ ಕೇಳಲ್ಲ. ಯಾಕಂದ್ರೆ ಅವ್ರಿಗೆ ಏನ್ ಅಭ್ಯಾಸ ಆಗಿರುತ್ತೆ ಹೇಳಿ, ಅಮ್ಮ ಕುಡಿಯಲ್ಲ, ನಮಗ್ ಮಾತ್ರ ಜ್ಯೂಸ್ ಮಾಡ್ಕೊಡೋದು ಅನ್ನೋದೇನೆ ಅಭ್ಯಾಸ ಆಗಿರುತ್ತೆ. ನೀವ್ ಹೇಗ್ ಅಭ್ಯಾಸ ಮಾಡಿಸ್ತೀರೋ ಅದ್ರ ಮೇಲೂ ಕೂಡ ಇರುತ್ತೆ. ಸೊ ನಮ್ಮ ಆರೋಗ್ಯದ ಬಗ್ಗೆ ಗಮನನ ನಾವೇ ತಗೋಬೇಕಾಗತ್ತೆ. ನೀವು ಯಾರಿಗೋ ಹುಷಾರಿಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗ್ಬನ್ನಿ, ಹಾಸ್ಪಿಟ್ಲಿಗೆ ಹೋಗ್ಬನ್ನಿ ಅಂತೀರಾ. ಎದುರುಗಡೆನೂ ಕೂಡ ಅದನ್ನೇ ಹೇಳಿ ಅಂತ ನಿರೀಕ್ಷೆ ಮಾಡಿದ್ರು ನಾವು ಕೂತ್ರೆ ಎದುರುಗಡೆ ಇರೋರ್ಗೆ ಏನ್ ಅನ್ಸ್ತಿರ್ಬೋದು ಅಂತಂದ್ರೆ, ಇವಳಿಗೆ ಹೇಗೆ ಹೋಗೋದು, ಹುಷಾರಿಲ್ಲ ಅಂದ್ರೆ ಆಸ್ಪತ್ರೆಗೆ ಹೋಗ್ತಾಳೆ, ಇಲ್ಲ ಹೇಗೋ ಅಡುಗೆ ಮನೇಲಿ ಇರ್ತಾಳೆ, ಬೇಕಾದವಳು ಮಾಡ್ಕೊಂಡು ತಿನ್ಬಹುದು, ಏನು ಅಬ್ಜೆಕ್ಷನ್ಸ್ ಇಲ್ಲ ಅಂತ ಅವ್ರು ಅನ್ಕೋತಾರೆ. ನಾವೇನ್ ಅನ್ಕೋತೀವಿ ಹೇಳಿ, ಅಯ್ಯೋ ನಮಗೂ ಕೂಡ ನೀನು ತಗೋ, ನೀನು ಹೋಗು, ತೋರ್ಸು ಡಾಕ್ಟರ್ಗೆ, ಮಾಡು ಅಂತ ಹೇಳೋ ತರದಲ್ಲಿ, ಅಥವಾ ಒಂದು ಆ ಎದುರುಗಡೆಯಿಂದ ಅದ್ ಬರ್ಲಿ ಅಂತ ಕೆಲವೊಮ್ಮೆ ನಾವು ಕಾಯ್ತಿರ್ತೀವಿ. ಈ ತಪ್ಪನ್ನು ನಾವು ಮಾಡುವ ಅಗತ್ಯ ಇಲ್ಲ. ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ತಗೊಳ್ಳೋದು ನಮ್ದೇ ಜವಾಬ್ದಾರಿ ಅನ್ನೋದನ್ನ ಗಟ್ಟಿ ಮನ್ಸಿಗೆ ಅಂದ್ಕೊಂಡ್ಬಿಟ್ರೆ, ಅಥವಾ ಹುಷಾರಿಲ್ಲ ಅಂದಾಗ ಕೆಲವೊಮ್ಮೆ ನಾವು ಸುಮ್ನೆ ಅವ್ರಿಗೆ ಯಾಕೆ ತೊಂದ್ರೆ ಕೊಡೋದು ಅಂತ ಆಸ್ಪತ್ರೆಗೆ ಹೋಗದೆ ಇರೋದು, ಅಥವಾ ಸುಮ್ನೆ ಯಾಕೆ ಖರ್ಚು ಅಂತ ಮುಂದಕ್ಕೆ ಹಾಕ್ತಾ ಇರೋದು ಖಂಡಿತವಾಗಿಯೂ ಕೂಡ ಮಾಡಬಾರ್ದು. ನೀವು ಇದನ್ನ ಖರ್ಚನ್ನು ಉಳಿಸ್ತಿರೋದಲ್ಲ, ಮುಂದೊಂದಿನ ಇದ್ರ 10 ಪಟ್ಟು ಖರ್ಚನ್ನು ಮಾಡ್ಬೇಕಾಗತ್ತೆ. ಅಥವಾ ಆ ಟೆನ್ಷನ್ ಎದುರುಗಡೆಯಿಂದ ಬಂದಿಲ್ಲ ಅಂತ ನೀವು ಖಂಡಿತ ಬೇಜಾರ್ ಮಾಡ್ಕೊಂಡು ಕೂರ್ಬೇಕಾದ ಅಗತ್ಯ ಇಲ್ಲ. ನಿಮ್ಗೆ ಆಲ್ರೆಡಿ ಗೊತ್ತು, ಅದ್ರ ಬಗ್ಗೆ ಅವೇರ್ನೆಸ್ ಇದೆ ಅಂತ ಎದುರುಗಡೆ ಇರೋರು ಅಂದ್ಕೊಂಡಿರೋದ್ರಿಂದ ಅವ್ರು ನಿಮ್ಗದನ್ನ ಹೈಲೈಟ್ ಮಾಡಿ ಹೇಳದೇ ಇರ್ಬೋದು. ಯಾಕಂದ್ರೆ ನೀವು ಮಿಕ್ಕವ್ರು ಮಾಡಿದ್ನ ಅವ್ರು ನೋಡಿರ್ತಾರಲ್ಲ, ಸೊ ನಿಮ್ಗೆ ಗೊತ್ತು ಅನ್ನೋದು ತಲೆನಲ್ಲಿ ಇರುತ್ತೆ ಅವ್ರಿಗೆ. ಆದ್ರೆ ಕೆಲವೊಮ್ಮೆ ನಮ್ಮ ಆರೋಗ್ಯಕ್ಕೆ ನಾವೇ ಸ್ಟ್ಯಾಂಡ್ ತಗೋಬೇಕಾಗತ್ತೆ. ಸ್ವಲ್ಪ ಹುಷಾರಿಲ್ಲ ಅಂದಾಗ್ಲೇ ಹೋಗ್ ಬಂದಾಗ, ಈಗ ಫಾರ್ ಎಕ್ಸಾಂಪಲ್ ಹಲ್ಲಿನಲ್ಲಿ ಒಂಚೂರು ಕ್ಯಾವಿಟಿ ಆದಾಗಲೇ ನೀವು ಹೋಗಿ ಕರೆಕ್ಟ್ ಮಾಡಿಸ್ಕೊಂಡ್ ಬಂದ್ರೆ ಮುಂದೊಂದಿನ ರೂಟ್ ಕೆನಲ್ ಮಾಡಿಸ್ಬೇಕಾದ ಅಗತ್ಯ ಬರಲ್ಲ. ಆದ್ರೆ ನಾವೇನ್ ಮಾಡ್ತೀವಿ, ಅಯ್ಯೋ ಅರ್ಜೆಂಟ್ ಇಲ್ಲ ಬಿಡು, ನಡ್ದೋಗತ್ತೆ, ಮುಂದಕ್ಕೆ ಹಾಕಿ ಮುಂದಕ್ಕೆ ಹಾಕಿ ಅದು ಕೊನೆಗೆ ರೂಟ್ ಕೆನಲ್ ವರ್ಗೂ ಹೋಗತ್ತೆ. ಆ ತರದ ಸಿಚುಯೇಷನ್ಸ್ ತಂದುಕೊಳ್ಳದೆ ನಮ್ಮ ಆರೋಗ್ಯದ ಬಗ್ಗೆ ನಾವೇ ಜಾಗ್ರತೆ ವಹಿಸೋದು ತುಂಬಾ ತುಂಬಾ ಮುಖ್ಯ. ಕೆಲವೊಮ್ಮೆ ತಕ್ಷಣನೇ ಹೋದಾಗ ಚಿಕ್ಕದ್ರಲ್ಲೇ ಆಗೋಗುತ್ತೆ, ಇಲ್ಲ ಮುಂದೊಂದಿನ ಲಾಂಗ್ ರನ್ ಅಲ್ಲಿ ನಾವು ಸಾಕಷ್ಟು ಅದರಿಂದ ಸಫರ್ ಆಗ್ಬೇಕಾಗತ್ತೆ. ತುಂಬಾ ಲಾಂಗ್ ರನ್ ವರ್ಗು ನಮ್ ಫ್ಯಾಮಿಲಿನ ನಾವು ನೋಡ್ಕೋಬೇಕು ಅಂತ ಆಸೆ ಇದ್ರೆ, ಎಲ್ರಿಗೂ ತುಂಬಾ ಚೆನ್ನಾಗಿ ಸರ್ವಿಸ್ ಕೊಡ್ಬೇಕು ಅನ್ನೋ ಆಸೆ ನಮ್ಮಲ್ಲಿದ್ರೆ, ನಮ್ಮ ಬಗ್ಗೆ ನಾವು ಗಮನ ಹರಿಸಿದಾಗ ಮಾತ್ರನೇ ಸಾಧ್ಯ. ಯಾಕೆಂದ್ರೆ ನಾವು ಆರೋಗ್ಯವಾಗಿದ್ರೆ ಸುತ್ತಲಿರೋರ್ಗು ಕೂಡ ಆರೋಗ್ಯ ಹಂಚಬಹುದು. ಮೊನ್ನೆ ಸುಧಾಮೂರ್ತಿ ಅವರು ಕೂಡ ಈ ವಿಷಯದ ಬಗ್ಗೆ ಸ್ಪೀಚ್ ಕೊಟ್ಟಾಗ ನನಗೆ ನಿಜ ಅನಿಸ್ತು, ಎಷ್ಟು ಒಳ್ಳೆ ವಿಷಯನ ಎತ್ತಿದ್ದಾರೆ ಇವರು. ನಿಜವಾಗ್ಲೂ ಕೂಡ ತುಂಬಾ ಜನ ಮಹಿಳೆಯರು ಈ ತರ ತಪ್ಪನ್ನ ಮಾಡ್ತಾರೆ, ತಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸಲ್ಲ, ಕುಟುಂಬದ ಆರೋಗ್ಯದ ಬಗ್ಗೆ ಗಮನ ಹರಿಸ್ತಾರೆ, ಆದ್ರೆ ತಮ್ಮ ಆರೋಗ್ಯದ ಬಗ್ಗೆ ಎಲ್ಲೋ ಒಂದ್ ಕಡೆ ಆ ಹಣ್ಣಿರತ್ತೆ, ನಮಗಷ್ಟೇ ನಾವು ಕಟ್ ಮಾಡ್ಕೊಂಡು ತಿನ್ನೋದ್ರಲ್ಲಿ ಏನೂ ತಪ್ಪಿಲ್ಲ. ನಾವ್ ಹೇಗೆ ಅಂದ್ರೆ ಮಕ್ಳಿಗಾದ್ರೆ ಕಟ್ ಮಾಡ್ಕೊಡ್ತೀವಿ, ಹಸ್ಬೆಂಡ್ಗಾದ್ರೆ ಕಟ್ ಮಾಡ್ಕೊಡ್ತೀವಿ, ನಮಗೂ ನಾವು ಹಣ್ಣನ್ನ ಕಟ್ ಮಾಡ್ಕೊಂಡು ಒಂದ್ ಪ್ಲೇಟಿಗೆ ಹಾಕಿ ತಿನ್ನೋದಕ್ಕೆ ಯೋಚನೆ ಮಾಡ್ತೀವಿ, ಬೇಕಾ ಇವಾಗ ಅನ್ನೋ ತರದಲ್ಲಿ. ಇಲ್ಲ, ಬೇಕು. ಅವ್ರ ಆರೋಗ್ಯ ಎಷ್ಟು ಮುಖ್ಯನೋ ನಿಮ್ಮ ಆರೋಗ್ಯನೂ ಕೂಡ ಅಷ್ಟೇ ಮುಖ್ಯ. ನೀವು ಆರೋಗ್ಯವಾಗಿದ್ದಾಗ ಮಾತ್ರನೇ ಸುತ್ತಲಿರೋರು ಕೂಡ ನೀವು ಏನಾದ್ರೂ ಅವ್ರಿಗೆ ಬೇಕಾದ ಅಗತ್ಯಗಳನ್ನ ಪೂರೈಸೋದಕ್ಕೆ ಸಾಧ್ಯ ಆಗತ್ತೆ. ಸೊ ಇನ್ನು ಮೇಲೆ ನಮ್ಮ ಆರೋಗ್ಯದ ಬಗ್ಗೆ ನಾವು ಇನ್ಯಾರಾದ್ರೂ ಕಾಳಜಿ ತೋರ್ಸ್ಲಿ, ಹಾ ನೀನ್ ತೋರ್ಸ್ಕೊ ಡಾಕ್ಟರ್ಗೆ ಅಂತ ಹೇಳಿ ಅಂತ ಕಾಯ್ತಿರೋದ್ರ ಬದಲು ನಮಗ್ ಏನಾಗ್ತಿದೆ ಅನ್ನೋದು ನಮಗ್ ಗೊತ್ತಿರತ್ತಲ್ಲ, ನಾವೇ ಹೋಗಿ ಡಾಕ್ಟರ್ ತೋರ್ಸ್ಕೊಂಡ್ ಬರ್ಬೋದು. ನಮಗ್ ಬೇಕಾದ ಫುಡ್ ಅನ್ನ ನಾವು ಕಿಚನ್ ಅಲ್ಲಿ ಇರತ್ತೆ, ಖಂಡಿತವಾಗ್ಲೂ ಕೂಡ ನಾವು ತಗೋಬಹುದು. ಇಲ್ಲ ಕಿಚನ್ ಅಲ್ಲಿ ನಾವು ಮಾಡ್ಕೋಬೇಕಾಗ್ ಬರುತ್ತೆ ಕೆಲವೊಮ್ಮೆ, ಬಟ್ it's okay. ಎಲ್ರಿಗೋಸ್ಕರ ನಾವ್ ಎಷ್ಟೊಂದ್ ಮಾಡ್ತೀವಂತೆ ನಮಗೋಸ್ಕರನು ಕೂಡ ನಾವು ಚೂರು ಮಾಡ್ಕೊಳ್ಳೋಣ. ಆ ತರ ಸ್ವಲ್ಪ ಒಂದು ಮನಸ್ಥಿತಿಯನ್ನ ಸ್ವಲ್ಪ ನಮ್ಮ ಬಗ್ಗೆ ಗಮನ ಹರಿಸೋದ್ರ ಕಡೆಗೆ ಬದಲಾಯಿಸ್ಕೊಂಡ್ರೆ ನಮ್ಮ ಆರೋಗ್ಯ ಮುಂದೊಂದಿನ ಇಲ್ಲ ಅಂದ್ರೆ ಮುಂದೊಂದಿನ ಎಷ್ಟ್ ದಿನ ಅಂತ ಈಗ ಒಂದು ಹುಷಾರಿಲ್ಲ ಅಂತಾನೆ ಅಂದ್ಕೊಳ್ಳಿ, ಎಷ್ಟ್ ದಿನ ಅಂತ ರಜೆ ಹಾಕಿ ಎಲ್ರು ನಮ್ ಸುತ್ತಲೂ ಕೂರೋದಕ್ಕೆ ಸಾಧ್ಯ ಆಗತ್ತೆ? ಸಾಧ್ಯ ಆಗಲ್ಲ. ಪ್ರಾಕ್ಟಿಕಲಿ ಜೀವನ ನಡೀತಾ ಇರ್ಬೇಕಾಗತ್ತೆ, ಸಾಕಷ್ಟು ಕಮಿಟ್ಮೆಂಟ್ಸ್ ಗಳ ಜೊತೆಗೆ ಹೋಗ್ತಾ ಇರ್ಬೇಕಾಗತ್ತೆ. ಅದ್ರ ಬದಲು ನಮ್ಮ ಆರೋಗ್ಯದಿಂದ ನಾವು ಗಮನ ಹರಿಸ್ಕೊಳ್ಳೋದ್ರ ಮೂಲಕ ನಮ್ಮ ಎಕ್ಸಸೈಸು, ವಾಕು, ದಿನನಿತ್ಯದಲ್ಲಿ ನಾವು ಕೆಲವೊಂದು ಚಿಕ್ಕ ಚಿಕ್ಕ ಬದಲಾವಣೆಗಳನ್ನ ಅಳವಡಿಸ್ಕೊಳ್ಳೋದ್ರ ಮೂಲಕ ಇದರಿಂದ ಸುತ್ತಲಿರೋರ್ಗೂ ಕೂಡ ತುಂಬಾ ಒಳ್ಳೇದು, ನಮಗಂತೂ ಇನ್ನೂ ಜಾಸ್ತಿ ಒಳ್ಳೇದು. ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನ ಹರಿಸಿ. ಯಾರಾದ್ರೂ ಏನಾದ್ರೂ ಕಾಯಿಲೆಗಳು ಅಥವಾ ಏನೋ ಕಷ್ಟ ಆಗ್ತಿದೆ ಅಂತ ಅನ್ಸಿ ಮುಂದಕ್ಕೆ ಆಗ್ತಾ ಇದ್ರೆ ಖಂಡಿತವಾಗಿಯೂ ಕೂಡ ಇದೇ ವಾರದಲ್ಲಿ ನೀವು ಡಾಕ್ಟರ್ ತೋರಿಸ್ಕೊಂಡು ಬನ್ನಿ. ಕೆಳಗಡೆ ಕಮೆಂಟ್ ಮಾಡಿ ಯಾರೆಲ್ಲ ನಿಮ್ಮ ಆರೋಗ್ಯದ ಬಗ್ಗೆ ಒಂದು ಜಾಗೃತಿನ ವಹಿಸ್ತೀರಿ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ನಾನು ಕಾಯ್ತಾ ಇರ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ದಿವ್ಯ ಕಲಿಕೆ ಜೊತೆಗೆ. ಧನ್ಯವಾದ.